Hi hello, welcome back to R G Tailoring class. ನಿನ್ನೆ ಕ್ಲಾಸಲ್ಲಿ ನಾವು ಈ ಫ್ರಂಟ್ ಬೆಲ್ಟ್ ಬ್ಲೌಸು ಹಾಗೆ ಬ್ಯಾಕ್ ಬೋಟ್ ನೆಕ್ ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸಿದ್ವಿ. ಕಟಿಂಗ್ ಎಲ್ಲ ಯಾರ್ಯಾರಿಗೆ ಇಷ್ಟ ಆಯಿತು, ಹಾಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ತುಂಬ ಜನ ಸ್ಟಿಚಿಂಗ್ ವಿಡಿಯೋ ಹಾಕಿ ಅಂತ ಹೇಳಿ ಕೇಳಿದರು. ಹಾಗಾಗಿ ಇವತ್ತು ಸ್ಟಿಚಿಂಗ್ ವಿಡಿಯೋ ಹಾಕ್ತಾ ಇದ್ದೀನಿ. ಈಗ ಫ್ರಂಟ್ ಪಾರ್ಟು ನಾವು ರೆಡಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ವಿಡಿಯೋನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟು ಕ್ಲಿಯರಾಗಿ, ಇಷ್ಟು ನೀಟಾಗಿ ನಿಮಗೆ ಯಾವ ವಿಡಿಯೋದಲ್ಲೂ ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂದ್ಕೊಳ್ತೀನಿ. ನಾನು ಈ ವಿಡಿಯೋನ ನಾನೇ ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ನಾನು ಸ್ಟಿಚಿಂಗ್ ಮಾಡಿ ವಿಡಿಯೋನ ಬೇರೆಯವ್ರ ಕೈಯಲ್ಲಿ ಮಾಡಿಸಿದ್ರೆ ನನಗದು ಸಮಾಧಾನ ಆಗಲ್ಲ. ಯಾಕಂದರೆ ಕರೆಕ್ಟಾಗಿ ಯಾವುದ್ಯಾವುದು ಪ್ಲೇಸಲ್ಲಿ ಹೊಲಿಯುವಾಗ ತುಂಬ ಇಂಪಾರ್ಟೆಂಟ್ ಇರುತ್ತೋ ಆವಾಗ ಕರೆಕ್ಟಾಗಿ ಝೂಮ್ ಮಾಡಿ ಯಾರೂ ಸಹ ವೀಡಿಯೋ ಮಾಡಿಕೊಡಲ್ಲ. ಹಾಗಾಗಿ ನಾನು ಯಾಸ್ಮಿನ್ ಕೈಯಲ್ಲಿ ಸ್ಟಿಚ್ ಮಾಡಿಸ್ಬಿಟ್ಟು ಝೂಮ್ ಮಾಡಿ ಯಾವುದೆಲ್ಲ ಇಂಪಾರ್ಟೆಂಟ್ ಇದೆ ಕಲಿಯೋರಿಗೆ ಅದನ್ನು ನಾನು ಝೂಮ್ ಮಾಡಿ ವೀಡಿಯೋ ಮಾಡೋದ್ರಿಂದ ನನಗೆ ನಾನೇ ವೀಡಿಯೋ ಮಾಡಿದ್ರೆ ಕರೆಕ್ಟ್ ಆಗುತ್ತೆ, ಮನಸ್ಸಿಗೂ ಸಹ ಸಮಾಧಾನ ಆಗುತ್ತೆ. ನನ್ನ ಇರೋ ಕೆಲಸನ ಬಿಟ್ಬಿಟ್ಟು ನಿಮಗೋಸ್ಕರ ವೀಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದವ್ರು ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಕೊಟ್ಟರೆ ನಾವು ಇದೇ ರೀತಿಯೇ ಬೇರೆ ಬೇರೆ ಡಿಸೈನ್ಗಳನ್ನು ಸ್ಟಿಚ್ ಮಾಡುವಾಗ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಫ್ರೆಂಡ್ಸ್, ವೀಡಿಯೋ ನೋಡ್ತಾರೆ, ಸ್ಕಿಪ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೆ ಲೈಕ್ ಮಾತ್ರ ಜಾಸ್ತಿ ಬರೋದೇ ಇಲ್ಲ. ಪ್ಲೀಸ್ ಎಲ್ಲರೂ ಸಹಿತ ನೋಡಿದವರೆಲ್ಲ ಒಂದು ಲೈಕ್ ಕೊಡಿ, ನಮಗೂ ಸಹ ಇಂಟ್ರೆಸ್ಟ್ ಬರುತ್ತೆ ನೆಕ್ಸ್ಟು ವೆರೈಟಿ ಡಿಸೈನ್ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಾಗ ನಿಮಗೆ ಅಪ್ಲೋಡ್ ಮಾಡೋದು. ಹಾಗೆ ನೋಡಿ, ಈಗ ಫ್ರಂಟಲ್ಲಿ ನಾವು ಲೈನಿಂಗ್ ಕ್ಲಾತನ್ನು ಇಟ್ಕೊಂಡು ನಾವು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡ್ವಿ. ಅದೇ ರೀತಿಯೇ ಈಗ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಬೇಕು. ನೀವು ಯಾವುದೇ ವೆರೈಟಿ ಹೊಸ ಡಿಸೈನ್ ನೀವು ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ಈ ರೀತಿ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿ, ನಿಮ್ಮ ಸ್ಟಿಚಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಈಗ ನೋಡ್ತಾ ಇದ್ದೀರಲ್ವ, ಇದೇ ರೀತಿಯೇ ಒಂದು ನೀವು ಟ್ರೇಸ್ ಮಾಡಿಕೊಂಡು ಕ್ಯಾನ್ವಾಸನ್ನು ರೆಡಿ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಪೇಪರ್ ಹಾಕೋದ್ರಿಂದ ಫಿನಿಶಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ನೀಟಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ವಿಡಿಯೋದಲ್ಲೇ ತುಂಬ ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡೋ ವೀಡಿಯೋಸ್ಗಳು ತುಂಬಾ ಇದೆ. ಹಾಗೆ ಪ್ರತಿದಿನ ನಾವು ಯಾವುದು ಡಿಸೈನ್ ಬ್ಲೌಸ್ ಬಂದರೂ ಸ್ಟಿಚಿಂಗ್ ಮಾಡ್ತೀವಿ, ಕಟ್ಟಿಂಗ್ ಮಾಡ್ತೀವಿ. ನಿಮಗೋಸ್ಕರ ನಾನು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀವು ನೋಡ್ತಾ ಇರೋ ಹಾಗೇ ಕ್ಯಾನ್ವಾಸ್ ಪೇಪರಲ್ಲಿ ಈ ರೀತಿ ಫ್ರಂಟಲ್ಲಿ ನಾವು ಬೆಲ್ಟ್ ಬ್ಲೌಸ್ ಆಗಿರೋದ್ರಿಂದ ಅದೇ ರೀತಿ ಶೇಪಲ್ಲಿ ನಾವು ಕ್ಯಾನ್ವಾಸನ್ನು ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀವಿ. ನಾನು ಮೊನ್ನೆನ ಒಂದು ವೀಡಿಯೋದಲ್ಲಿ ನನ್ನ ಬ್ಲೌಸು ಫ್ರಂಟ್ ಬೆಲ್ಟ್ ಬ್ಲೌಸನ್ನು ಕಟ್ಟಿಂಗ್ ಸ್ಟಿಚಿಂಗ್ ತೋರಿಸಿದ್ದೆ. ಅದರಲ್ಲಿ ನಾವು ಕ್ಯಾನ್ವಾಸನ್ನು ಹಾಕಿರಲಿಲ್ಲ, ಅಂದರೆ ಫ್ರಂಟಿಗೆ ಹಾಕಿದ್ವಿ, ಬ್ಯಾಕಿಗೆ ಹಾಕಿರಲಿಲ್ಲ. ಈ ವಿಡಿಯೋದಲ್ಲಿ ಒಂದು ಏನು ಅಂದರೆ ಫ್ರಂಟು ಬ್ಯಾಕು ಎರಡಕ್ಕೂ ನಾವು ಕ್ಯಾನ್ವಾಸನ್ನು ಹಾಕ್ತಾಯಿದ್ದೀವಿ. ತುಂಬ ಡಿಫ್ರೆಂಟಲ್ಲಿ ಕ್ಯಾನ್ವಾಸನ್ನು ಹಾಕ್ತಾಯಿದ್ದೀವಿ. ಇದನ್ನು ನೀವು ಕಲ್ತ್ಕೊಂಡ್ರೆ ನೀವು ಸ್ಟಿಚಿಂಗನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ಬಿಟ್ಟು ಬ್ಲೌಸಿಗೆ ನೀವು ನಾವು ಆ ಐನೂರು ರೂಪಾಯಿ ತೊಗೊಂಡಿದ್ದೀವಿ, ನೀವು ಐನೂರಿಂದ ಆರುನೂರು ರೂಪಾಯಿ ತೊಗೋಬೋದು. ನಿಮ್ಮೂರಲ್ಲಿ ಯಾವ ರೀತಿ ರೇಟ್ ನಡೀತಿದೆ ಆ ರೀತಿ ತೊಗೋಬೋದು. ತುಂಬ ಹಳ್ಳಿ ಅಂತ ಅಂದರೆ ನೀವು ಫೋರ್ ಹಂಡ್ರೆಡ್ ತೊಗೋಬೋದು.
ಎಟ್ಲೆ ಜಾತಿ ಜಾಬಾ ಬುಕ್ಕು बोलने का बोला कहते कि नहीं बा महीना अब एक बार जाता हूँ, अब जाता नहीं बोला कहते।
ತುಂಬ ಹಳ್ಳಿಯಲ್ಲೆಲ್ಲ ಈ ರೀತಿ ವೆರೈಟಿ ಡಿಸೈನ್ ಬ್ಲೌಸು ಸ್ಟಿಚ್ ಮಾಡಿಸಲ್ಲ, ಆದರೆ ಮಾಡಿಸ್ತಾರೆ. ಇವಾಗೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿಕೊಂಡು ಸ್ಟಿಚ್ ಮಾಡಿದಾಗ ನೀವು ಫಸ್ಟಿಗೆ ಹೇಳಿಬಿಡಿ, ಇದಕ್ಕೆ ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ, ಕ್ಯಾನ್ವಾಸ್ ಕೊಡಬೇಕು, ಡಬಲ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು.
वैसा। हाँ देला।
ನೋಡಿ, ಈ ರೀತಿ ಕ್ಯಾನ್ವಾಸ್ ಪೇಪರನ್ನು ಕಟ್ ಮಾಡಿಕೊಂಡು ನೀವು ವೇಸ್ಟ್ ಲೈನಿಂಗ್ ಪೀಸಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ.
कैसा?
ಅಂಟಿಸೋದಕ್ಕೆ ಬಂದರೆ ಅಂಟಿಸಿ, ಅಂದರೆ ಐರನ್ ಬಾಕ್ಸಲ್ಲಿ, ಇಲ್ಲಾಂದರೆ ಈ ರೀತಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ನೀಟಾಗಿ ಈ ರೀತಿ ಆಗುತ್ತೆ. ಇಷ್ಟು ನೀಟಾಗಿ ನಿಮಗೆ ಯಾರೂ ಸಹಿತ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ಹೇಳ್ಕೊಡಲ್ಲ. ಫ್ರೆಂಡ್ಸ್, ನಾನು ಟ್ರೈಪಾಡ್ ಇಟ್ಕೊಂಡು ಸ್ಟಿಚಿಂಗ್ ಮಾಡಿದ್ರೆ ಅದು ನೀಟಾಗಿ ಇಷ್ಟೊಂದು ಕರೆಕ್ಟಾಗಿ ಬರಲ್ಲ ಅಂದ್ಬಿಟ್ಟು ನಾನು ಯಾಸ್ಮಿನ್ ಹತ್ರ ಸ್ಟಿಚ್ ಮಾಡಿಸಿ ನಾನೇ ಸಹಿತ ಝೂಮ್ ಮಾಡಿ ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ಹೇಗೆ ಬಂದಿದೆ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ವಾಯ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನಾನು ವಿಡಿಯೋಗೆ ಬ್ರೇಕ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇಗಂದರೆ ಈ ವಿಡಿಯೋ ಎರಡು ದಿನ ಹಿಂದೆಯೇ ಬರಬೇಕಿತ್ತು. ನನ್ನ ವಾಯ್ಸು ತುಂಬಾ ಹಾಳಾಗಿದ್ದಿದ್ದರಿಂದ ನಾನು ಇವತ್ತು ಹಾಕ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಮಧ್ಯಾಹ್ನ ನಂತರ ವಾಯ್ಸು ಸ್ವಲ್ಪ ಕರೆಕ್ಟ್ ಆದಂಗೆ ಅನಿಸ್ತು. ಹಾಗಾಗಿ ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನ ಮೇಲೆ ವಾಯ್ಸ್ ಓವರ್ ಕೊಟ್ಬಿಟ್ಟು ವಿಡಿಯೋನ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಕ್ಯಾನ್ವಾಸ್ ಪೇಪರಿಗೆ ರೆಡಿ ಆದಮೇಲೆ ಮೇನ್ ಫ್ಯಾಬ್ರಿಕ್ಕು ಹಾಗೆ ಲೈನಿಂಗನ್ನು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಕ್ಯಾನ್ವಾಸ್ ಪೇಪರ್ ರೆಡಿ ಮಾಡಿರ್ತೀರಲ್ವ, ಅದನ್ನು ಇಟ್ಬಿಟ್ಟು ಈಗ ಒಂದು ಈ ಥರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಯಾಕಂದರೆ ಬಟ್ಟೆ ತುಂಬ ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ಜಾರ್ತಾ ಇತ್ತು. ಹಾಗಾಗಿ ನಾವು ಡೈರೆಕ್ಟಾಗಿ canvas paper main fabric lining ಇಟ್ಕೊಂಡಾಗ ಸ್ವಲ್ಪ ಸರಿಯೋ ಅಂಥ ಚಾನ್ಸಸ್ ಇರುತ್ತೆ. ಆಗ ಸ್ಟ್ರೈಟಾಗಿ ಶೇಪ್ಗೆ ಕರೆಕ್ಟಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಒಂದು ಸ್ಟಿಚಿಂಗನ್ನು ಹಾಕೊಂಬಿಡಿ ಮೇನ್ ಫ್ಯಾಬ್ರಿಕ್ಕಿಗೆ ಹಾಗೂ ಲೈನಿಂಗ್ ಕ್ಲಾತಿಗೆ. ಅದೇ ಕಾಟನ್ ಸಿಲ್ಕ್ ಕಾಟನ್ ಬಟ್ಟೆ ಆಗಿದ್ದರೆ ಅದಕ್ಕೆ ನೀವು ಈ ರೀತಿ ಮಾಡೋದು ಬೇಡ. ಡೈರೆಕ್ಟಾಗಿ ನೀವು ಕ್ಯಾನ್ವಾಸು ಮತ್ತು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಇಟ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಈ ಬಟ್ಟೆ ತುಂಬಾ ಜಾರ್ತಾ ಇತ್ತು. ಹಾಗೆ ಇವರು ಸ್ವಲ್ಪ ತುಂಬ ದಪ್ಪ ಇರೋದ್ರಿಂದನೂ ಈ ರೀತಿ ಮೆಥಡನ್ನು ಫಾಲೋ ಮಾಡಿದ್ವಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡಿ. ನಾವು ಸ್ಟಿಚ್ ಮಾಡ್ತಾ ಇರೋದು ಫ್ರಂಟ್ ಪ್ರಿನ್ಸ್ ಕಟ್. ಈಗ ಪ್ರಿನ್ಸ್ ಕಟ್ಟು ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಈ ಮೆಥಡನ್ನು ನೀವು ಫಾಲೋ ಮಾಡಿದ್ರೆ ತುಂಬ ನೀಟಾಗಿ ಫ್ರಂಟಲ್ಲಿ ಕಪ್ಸ್ ಕೂರುತ್ತೆ. ಇದಕ್ಕೆ ಕಪ್ಸ್ ಬೇಕಾದರೂ ಹಾಕ್ಕೊಂಡು ಸ್ಟಿಚ್ ಮಾಡ್ಬೋದು. ನೋಡಿ, ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು
ಈ ರೀತಿ ರೆಡಿ ಮಾಡಿಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ಕ್ಯಾನ್ವಾಸನ್ನ ಅಟ್ಯಾಚ್ ಮಾಡಬೇಕು. ಕ್ಯಾನ್ವಾಸ್ ಈಗ ಅಟ್ಯಾಚ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಮಧ್ಯ ಸೆಂಟ್ರಲ್ಲಿ ಮಾರ್ಕ್ ಮಾಡಿಕೊಂಡು ಕ್ಯಾನ್ವಾಸ್ ಇಟ್ಕೊಂಡ್ಬಿಟ್ಟು ನೋಡಿ, ಮಧ್ಯ ಸೆಂಟ್ರಲ್ಲಿ ಮಾರ್ಕ್ ಮಾಡಿದೆ. ಆ ಕಡೆ ಅರ್ಧ ಈ ಕಡೆ ಅರ್ಧ ಸ್ಟಿಚ್ ಮಾಡ್ಕೊಬೋದು ಬಿಗಿನರ್ಸ್ ಇದ್ದರೆ. ಈ ಕ್ಯಾನ್ವಾಸ್ ಈ ರೀತಿ ಕ್ಯಾನ್ವಾಸ್ ಕೊಡೋದು ಹೆಮ್ಮಿಂಗ್ ಮಾಡಬೇಕಾಗುತ್ತೆ. ಹೆಮ್ಮಿಂಗ್ ಮಾಡಿ ಕೊಟ್ಟಾಗ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಇದರ ಜೊತೆಗೇನೆ ಫ್ರಂಟ್ ಬೆಲ್ಟ್ ಬ್ಲೌಸ್ ಆಗಿರೋದ್ರಿಂದ ಈ ರೀತಿ ಡೋರಿನ ಫಿಕ್ಸ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಯಾಕಂದರೆ ಫಿನಿಶಿಂಗ್ ಅನ್ನೋದು ಬೋಟಿಕ್ ಸ್ಟೈಲಲ್ಲಿ ಚೆನ್ನಾಗಿ ಬರುತ್ತೆ. ನೋಡಿ,
ಡೋರಿನ ಹೇಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ವಿಡಿಯೋ ಕ್ಲಿಯರಾಗಿ ಅರ್ಥ ಆಗ್ತಿದೆಯಾ, ಏನು ತಪ್ಪಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೀವು ಏನೇ ಕಮೆಂಟ್ ಮಾಡಿದ್ರು ಅದಕ್ಕೆ ನಾನು ಮತ್ತೊಂದು ವಿಡಿಯೋದಲ್ಲಿ ಸರಿ ಮಾಡ್ಕೊಳ್ತೀನಿ. ನೋಡಿ, ಎರಡೂ ಸೈಡಲ್ಲೂ ಡೋರಿನ ಅಟ್ಯಾಚ್ ಮಾಡಬೇಕು. ಯಾಕಂದರೆ ಫ್ರಂಟ್ ಬೆಲ್ಟ್ ಬ್ಲೌಸ್ ಆಗಿರೋದ್ರಿಂದ ಡೋರಿ ಬಂದೇ ಬರುತ್ತೆ. ನೋಡಿ, ಡೋರಿನ ಈ ರೀತಿ ಫಿಕ್ಸ್ ಮಾಡಬೇಕು. ನೀವು ಸ್ಟಿಚಿಂಗ್ ಆದಮೇಲೆ ಡೋರಿ ಕೊಟ್ಟಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ಈ ರೀತಿ ನೀವು ಡೋರಿನ ಅಟ್ಯಾಚ್ ಮಾಡೋದ್ರಿಂದ ಫಿನಿಶಿಂಗ್ ಬೋಟಿಕ್ ಸ್ಟೈಲಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ವಿಡಿಯೋದಿಂದ ನಿಮಗೆ ಎಷ್ಟು ಹೆಲ್ಪ್ ಆಗಿದೆ ಅಂದ್ಬಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ನನಗೆ ಒಂದು ಕಮೆಂಟ್ ಹಾಕಿ.
ಅವ್ರದ್ದೇ ಹಿಡ್ಕೊಳ್ಳೋಣ.
ನೋಡಿ, ಈ ರೀತಿ ಕಟ್ಸನ್ನು ಕೊಟ್ಕೋಬೇಕು. ಈ ರೀತಿ ಉಲ್ಟಾ ಮಾಡಿ ನೀಟ್ ಫಿನಿಶಿಂಗ್ ಅನ್ನೋದು ಕೊಡಬೇಕು. ಇದು ಫಸ್ಟ್ ಕೊಟ್ಟಿರೋವಂಥ ಕಸ್ಟಮರು. ನಾವು ಎಷ್ಟು ನೀಟಾಗಿ ಫಸ್ಟಿಗೆ ಕೊಟ್ಟಿರೋ ಕಸ್ಟಮರ್ ಬಟ್ಟೆನ ನಾವು ಸ್ಟಿಚ್ ಮಾಡ್ತೀವೋ ಅಷ್ಟು ನಮಗೆ ಬಟ್ಟೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ಫಸ್ಟು ನಮಗೆ ಬಟ್ಟೆ ಕೊಟ್ಟಾಗ ತುಂಬಾ ಅಬ್ಸರ್ವ್ ಮಾಡ್ತಾರೆ ಕಸ್ಟಮರು. ನೆಕ್ಸ್ಟು ನಮ್ಮ ಸ್ಟಿಚಿಂಗಿಗೆ ಅವರು ಕರೆಕ್ಟಾಗಿ ಸೆಟ್ಟಾದರು ಅಂದರೆ ಅಷ್ಟೊಂದು ಅಬ್ಸರ್ವ್ ಮಾಡಲ್ಲ. ಸಣ್ಣ ಪುಟ್ಟ ತಪ್ಪುಗಳಾದ್ರೂ ನಮಗೆ ಬಟ್ಟೆಗಳನ್ನು ಕೊಡ್ತಾರೆ. ನೋಡಿ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂತು. ಈ ರೀತಿ ಐರನ್ ಬಾಕ್ಸ್ ಏನಾದರೂ ಇದ್ದರೆ ನೀವು ಈ ರೀತಿ ಲೈಟಾಗಿ ಒಂದು ಸ್ವಲ್ಪ ಐರನ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಚೆನ್ನಾಗಿ ಬಂತು. ಆದಷ್ಟು ನೀವು ಬಟ್ಟೆಲೇ ಡೋರಿ ಮಾಡಿಕೊಡೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಹಾಗೆ ಡೋರಿನ ಕಟ್ಟಿದಾಗ ಎಲ್ಲೂ ಜಾರಲ್ಲ. ಈ ರೀತಿ ಒಂದು ನೀವು ದೂರ ದೂರ ಇರೋವಂಥ ಸ್ಟಿಚ್ಚನ್ನು ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕೋಬೇಕು. ನೆಕ್ಸ್ಟು ಹೆಮ್ಮಿಂಗ್ ಮಾಡಿಬಿಟ್ಟು ಆ ಸ್ಟಿಚ್ಚನ್ನು ತೆಗಿಬೇಕು. ತುಂಬ ನೀಟಾಗಿದೆ. ನಾವು ಇವಾಗ ಸ್ಟಿಚ್ ಮಾಡ್ತಿರೋ ಬ್ಲೌಸ್ ಎಲ್ಲದಕ್ಕೂ ಕ್ಯಾನ್ವಾಸನ್ನು ಹಾಕ್ತಾಯಿದ್ದೀವಿ. ಬ್ಲೌಸ್ ಅನ್ನೋದು ತುಂಬ ನೀಟಾಗಿ ಕೂರ್ತಾ ಇದೆ. ನೋಡಿ, ಈಗ ಪ್ರಿನ್ಸ್ ಕಟ್ ಮಾಡಿದ್ವಲ್ಲ, ಅದನ್ನು ಅಟ್ಯಾಚ್ ಮಾಡಬೇಕು. ಒಂದು ಎರಡು ಒಂದು ಎರಡು ಅಂತ ಬರ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಕರೆಕ್ಟಾಗಿ ಅಟ್ಯಾಚ್ ಅನ್ನೋದು ಬರಬೇಕು. ಮೇನ್ ಫ್ಯಾಬ್ರಿಕ್ಕಿಗೆ ಈ ರೀತಿ ಅಟ್ಯಾಚ್ ಮಾಡ್ಕೊಬೇಕು. ಇದು ಅಟ್ಯಾಚ್ ಮಾಡುವಾಗ ಸ್ವಲ್ಪ ನೀವು ಉಲ್ಟಾ ಮಾಡಬಾರ್ದು. ಅದಕ್ಕೆ ಈ ರೀತಿ ಒಂದು ಎರಡು ಒಂದು ಎರಡು ಅಂತ ಬರ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಯಾಕಂದರೆ ಲೈನಿಂಗ್ ಕ್ಲಾತನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಉಲ್ಟಾ ಆದರೆ ನಾವು ಜಾಯಿಂಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಒಂದು ಎರಡು ಅಂತಿದೆಯಲ್ಲ, ಅಲ್ಲಿಂದ ಅಲ್ಲಿ ಕರೆಕ್ಟಾಗಿ ಬಂದರೆ ಕರೆಕ್ಟಾಗಿ ನಾವು ಫಿಕ್ಸ್ ಮಾಡ್ಬೋದು ಪ್ರಿನ್ಸ್ ಕಟ್ಟನ್ನು. ಈ ಬ್ಲೌಸು ಫಸ್ಟಿಗೆ ಕೊಟ್ಟಿದ್ದ ಕಸ್ಟಮರು ಹಾಗೆ ಸ್ವಲ್ಪ ದಪ್ಪನೂ ಇದ್ದಾರೆ, ಹಾಗೆ ಈ ರೀತಿ ಡಿಸೈನನ್ನು ಕೊಟ್ಬಿಟ್ರು ಫಸ್ಟಿಗೆ. ಹಾಗಾಗಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ಟಿಚ್ ಮಾಡ್ತಾಯಿದ್ದೀವಿ. ನೋಡಿ, ಫ್ರಂಟನ್ನು ಫ್ರಂಟ್ ಅಂತಲೇ ಬರ್ಕೊಂಡಿದ್ದೀವಿ. ಇದೇ ರೀತಿ ಬರ್ಕೊಳ್ಳಿ. ನಿಮಗೆ ಯಾವ ರೀತಿ ಗುರ್ತು ಮಾಡಿಕೊಂಡ್ರೆ ಅರ್ಥ ಆಗುತ್ತೋ ಅದೇ ರೀತಿ ಗುರ್ತು ಮಾಡ್ಕೊಳ್ಳಿ. ಯಾಕಂದರೆ ಸ್ಟಿಚಿಂಗ್ ಮಾಡೋರಿಗೆ ಯಾವ ರೀತಿ ಗುರ್ತು ಮಾಡಿಕೊಂಡ್ರೆ ಗೊತ್ತಾಗುತ್ತೋ ಅದೇ ರೀತಿ ನೀವು ಗುರ್ತನ್ನು ಮಾಡ್ಕೋಬೋದು. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ನೀವು ಎಕ್ಸ್ಟ್ರಾ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೊಂಡ್ರೆ ಅಟ್ಯಾಚ್ ಮಾಡಿದ ನಂತರ ಈ ರೀತಿ ಕಟ್ ಮಾಡ್ಕೊಬೋದು.
ನೋಡಿ ಫ್ರೆಂಡ್ಸ್, ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಾಯಿತು.
ಈ ಬ್ಲೌಸ್ ಸ್ಟಿಚಿಂಗ್ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ರೆಡಿ ಆಯಿತು.
ಈಗ ಜಾಯಿಂಟ್ ಮಾಡೋದು ಒನ್ ಟು
ಈಗ ಅಟ್ಯಾಚ್ ಮಾಡಬೇಕು. ಕಟಿಂಗ್ ವಿಡಿಯೋನ ನಾನು ಲಿಂಕ್ ಹಾಕಿರ್ತೀನಿ.
ಅಂತ ಕೊಟ್ಕೊ ಕೊಡೋದನ್ನು ಹೇಳ್ಕೊಡ್ತೀವಿ ಈಗ.
ಸ್ಟಿಚಿಂಗ್ ವಿಡಿಯೋ ನೋಡಿದವ್ರಿಗೆ ಕಟಿಂಗ್ ವಿಡಿಯೋ ಸಿಗ್ತಿಲ್ಲ ಅಂತಂದರೆ ಕಟಿಂಗ್ ವಿಡಿಯೋನ ಇದರಲ್ಲೇ ನಾನು ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ನೋಡ್ಕೊಬೋದು.
ನೋಡಿ, ಈ ಸೈಡಲ್ಲೂ ಅಷ್ಟೇ. ಈಗ ಅಟ್ಯಾಚ್ ಮಾಡೋಣ.
ಯಾಕಂದರೆ ಕಟಿಂಗ್ ವಿಡಿಯೋ ನೋಡಿದ್ರೆ ಮಾತ್ರ ಸ್ಟಿಚಿಂಗ್ ವಿಡಿಯೋ ಅರ್ಥ ಆಗುತ್ತೆ. ಬರೀ ಸ್ಟಿಚಿಂಗ್ ವಿಡಿಯೋ ನೋಡಿದ್ರೆ ಕಟ್ಟಿಂಗ್ ಅರ್ಥ ಆಗಲಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ನೀವೆಲ್ಲ ನಮ್ಮ ಇನ್ಸ್ಟಾ ಪೇಜನ್ನು ಸಹಿತ ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ನಿಧಾನಕ್ಕೆ ಕೊಟ್ಕೊತ ಬನ್ನಿ. ಜಾಸ್ತಿ ಎಳೀಲೂ ಬೇಡಿ, ಹಾಗೆ ಜಾಸ್ತಿ ಫ್ರೀನೂ ಬಿಡಬೇಡಿ. ಯಾಕಂದರೆ ನಾವು ಎಂಡಿಂಗಲ್ಲಿ ಸ್ವಲ್ಪ ಉದ್ದ ಗಿಡ್ಡ ಬರುವಂಥ ಚಾನ್ಸಸ್ ಚಾನ್ಸಸ್ ಇರುತ್ತೆ. ಚೂರು ಬಂದರೆ ಏನೂ ಪರವಾಗಿಲ್ಲ, ನೀವು ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಬೋದು. ಕಾಲು ಇಂಚು, ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಡಿಫ್ರೆನ್ಸ್ ಬಂದರೆ ಅದು ಬ್ಲೌಸು ಉದ್ದದಲ್ಲಿ ಕಡಿಮೆ ಜಾಸ್ತಿ ಬಂದುಬಿಡುತ್ತೆ. ನೀವು ಓವರ್ಲಾಕ್ ಸಹಿತ ಮಾಡ್ಕೊಬೋದು ಈ ರೀತಿ ಜಾಯಿಂಟ್ ಮಾಡಿದ್ರಲ್ಲಿ. ಇಲ್ಲ ಅಂದರೆ ತುದಿಗೊಂದು ಸ್ಟಿಚ್ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ. ನಾವು ಇನ್ನೊಂದು ವಿಡಿಯೋದಲ್ಲಿ ಪ್ರಿನ್ಸ್ ಕಟ್ಟೇ ಎಕ್ಸ್ಟ್ರಾ ತೋರಿಸ್ತೀವಿ. ಆಗ ಈ ಸ್ಟಿಚಿಂಗ್ ಅನ್ನೋದು ಒಳಗಡೆ ಹೋಗೋ ಥರ ಕಾಣಿಸ್ದೇ ಇರೋ ಥರ ನಾವು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀವಿ. ವಿಡಿಯೋನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಬಟನ್ ಸಹ ಒತ್ತಿ, ಯಾಕಂದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬರುತ್ತೆ. ನೋಡಿ, ರೆಡಿ ಆಯಿತು, ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಈಗ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಸಹಿತ ಆಯಿತು. ಈಗ ಫ್ರಂಟ್ ಪಾರ್ಟ್ ಮುಗೀತು, ಬ್ಯಾಕ್ ಪಾರ್ಟು. ಫ್ರಂಟ್ ಪಾರ್ಟ್ ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಬ್ಯಾಕ್ ಪಾರ್ಟ್ ಬೋಟ್ ನೆಕ್ಕು ನೋಡಿ, ಈ ರೀತಿ ಮಧ್ಯದಲ್ಲಿ ಒಂದು ಗುರ್ತು ಮಾಡ್ಕೊಬೇಕು. ಕ್ಯಾನ್ವಾಸ್ ಪೇಪರ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೇಕು. ನಾವು ಫ್ರಂಟಲ್ಲೇ ಬೇರೆ ಥರ ಕ್ಯಾನ್ವಾಸ್ ಕೊಟ್ವಿ, ಬ್ಯಾಕಲ್ಲೇ ಬೇರೆ ಥರ ಕ್ಯಾನ್ವಾಸ್ ಕೊಡ್ತಾಯಿದ್ದೀವಿ. ಯಾಕಂದರೆ ನಾನು ಈ ವಿಡಿಯೋನ ಹಾಕಿದಾಗ ನಿಮಗೆಲ್ಲ ಯಾವ್ಯಾವ ರೀತಿ ಕ್ಯಾನ್ವಾಸ್ ಅಟ್ಯಾಚ್ ಮಾಡೋದು ಅಂತ ಇರುತ್ತೋ ಗೊತ್ತಾಗಲಿ ಮೆಥಡು ಅಂದ್ಬಿಟ್ಟು ನಾನು ಎರಡೂ ಕಡೆ ಬೇರೆ ಬೇರೆಯೇ ಕ್ಯಾನ್ವಾಸ್ ಕೊಡೋದಕ್ಕೆ ಹೇಳಿದೆ. ನನಗೆ ವಿಡಿಯೋ ಯಾರು ಮಾಡಿದ್ರೂ ಅಷ್ಟು ಇಷ್ಟ ಆಗಲ್ಲ. ನನಗೆ ನಾನು ಹಾಕುವಂಥ ವಿಡಿಯೋಗಳು ನಾನೇ ಕ್ಲೀನಾಗಿ ಅದನ್ನು ವಿಡಿಯೋ ಮಾಡಿಬಿಟ್ಟು ಎಡಿಟ್ ಮಾಡಿಬಿಟ್ಟು ಹಾಕಬೇಕು. ಯಾಕಂದರೆ ಯಾವ ಪಾಯಿಂಟಲ್ಲಿ ಅರ್ಥ ಆಗಲ್ಲ ಅಲ್ಲಿಗೆ ಝೂಮ್ ಮಾಡಿ ನಾನು ತಗೊಳ್ತೀನಿ. ಆದ್ದರಿಂದ ನೋಡಿ, ಈಗ ಈ ರೀತಿ ಕ್ಯಾನ್ವಾಸ್ ಪೇಪರ್ ಅಟ್ಯಾಚ್ ಆದ ತಕ್ಷಣ ನೋಡಿ ಈ ರೀತಿ ಮಡಚಿ ಸ್ಟಿಚ್ ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ. ಫ್ರಂಟಲ್ಲೂ ಬೇರೆ ಥರ ನಾವು ಕ್ಯಾನ್ವಾಸ್ ಕೊಟ್ವಿ, ನೀವು ನೋಡ್ಬೋದು. ಈಗ ಬ್ಯಾಕಲ್ಲೂ ಬೇರೆ ಥರ ಕ್ಯಾನ್ವಾಸ್ ಕೊಡ್ತಾಯಿದ್ದೀವಿ. ಈ ರೀತಿ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಬ್ಯಾಕ್ ಹುಕ್ಸು ಬ್ಲೌಸ್ ಇದು, ಬ್ಯಾಕ್ ಬಟನ್ ಬ್ಲೌಸು. ನೋಡಿ, ಈಗ ನಾವು ಉದ್ದ ಕರೆಕ್ಟ್ ಇದೆಯಾ ಫ್ರಂಟಿಗೆ ಬ್ಯಾಕಿಗೆ ಅಂತ ನೋಡ್ಕೊಳ್ತಿದ್ದೀವಿ. ಈ ಬಾರ್ಡರ್ ಇಲ್ಲದೇ ಇದ್ದರೂ ನಮ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಆದರೆ ಬಾರ್ಡರ್ ತೆಗೆದ್ರೆ ಬಟ್ಟೆ ಕಡಿಮೆ ಆಗ್ತಾಯಿತ್ತು. ಹಾಗಾಗಿ ನಾವು ಬಾರ್ಡರ್ ಇಡೋದಕ್ಕೆ ಹೇಳಿದರು ಕಸ್ಟಮರು, ಹಾಗಾಗಿ ಬಾರ್ಡರನ್ನ ಇಟ್ವಿ. ನೋಡಿ, ಈಗ ಫುಲ್ಲು ಲೈನಿಂಗನ್ನು ಅಟ್ಯಾಚ್ ಮಾಡಿ ಉಲ್ಟಾ ಫೋಲ್ಡ್ ಮಾಡೋದಷ್ಟೇ. ತುಂಬಾ ಈಸಿ ಇದೆ, ಟ್ರೈ ಮಾಡಿ ಕಸ್ಟಮರಿಗೆ ಸ್ಟಿಚ್ ಮಾಡಿಕೊಡಿ, ಜಾಸ್ತಿ ಅಮೌಂಟನ್ನು ತಗೊಳ್ಳಿ.
ನೋಡಿ, ಈ ಥರ ಲೈನಿಂಗನ್ನು ಅಟ್ಯಾಚ್ ಮಾಡಿ. ತುಂಬ ಜನ ಇದರ ವಿಡಿಯೋಸ್ ಹಾಕಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು, ಅವರಿಗೋಸ್ಕರ ನೋಡಿ ಈಗ ಲೈನಿಂಗನ್ನು ಆರಾಮಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಇರುತ್ತಲ್ವ, ಅದನ್ನು ಉಲ್ಟಾ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡುವಾಗ ತುಂಬ ನೀಟಾಗಿ ಇಟ್ಕೊಂಡು ಮಾಡೋದು, ಯಾಕಂದರೆ ಈಗ ಟ್ರೆಂಡಿಂಗಲ್ಲಿರೋದು ಈ ರೀತಿ ಸಿಲ್ಕ್ ಬ್ಲೌಸು, ಆದ್ದರಿಂದ ತುಂಬಾ ಜಾರತ್ತೆ, ಹಾಗೆ ಬ್ಲೌಸು ಸುಕ್ ಸುಕ್ಕಾಗಿ ಬರುತ್ತೆ. ಆದ್ದರಿಂದ ನೀಟಾಗಿ ಇಟ್ಕೊಂಡು ನೀವು ಸ್ಟಿಚಿಂಗನ್ನು ಮಾಡಬೇಕು. ನೋಡಿ, ಈಗ ನೆಕ್ಸ್ಟ್ ಲೈನಿಂಗ್ ಅಟ್ಯಾಚ್ ಆದಮೇಲೆ ಕ್ಯಾನ್ವಾಸನ್ನು ಕೊಡೋ ಅಂಥದ್ದು. ನೀವೆಲ್ಲ ಯಾವ ರೀತಿ ಕ್ಯಾನ್ವಾಸನ್ನು ಕೊಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಇದು ಫ್ರಂಟು ಕ್ಲೋಸ್ ನೆಕ್ಕು, ಬ್ಯಾಕಲ್ಲಿ ಹುಕ್ಸ್ ಇಡೋದಕ್ಕೆ ಹೇಳಿದ್ದಾರೆ. ಫ್ರಂಟಲ್ಲಿ ಯಾರಿಗೆಲ್ಲ ಕ್ಲೋಸ್ ನೆಕ್ ಕೇಳ್ತಾರೋ ನೀವು ಪ್ರಿನ್ಸ್ ಕಟ್ ಕೊಡೋದು ತುಂಬಾ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಹಾಗೆ ಆದಷ್ಟು ನೀವು ಕ್ಯಾನ್ವಾಸನ್ನು ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಯಾಕಂದರೆ ಬೋಟಿಕ್ ಸ್ಟೈಲಲ್ಲಿ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಕ್ಯಾನ್ವಾಸ್ ಫಸ್ಟ್ ಫಸ್ಟಿಗೆ ಕಷ್ಟ ಅನಿಸುತ್ತೆ, ನೆಕ್ಸ್ಟು ನಾವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಕ್ಯಾನ್ವಾಸ್ ಕೊಡೋದೇ ತುಂಬ ಈಸಿ ಅನಿಸುತ್ತೆ ಹಾಗೂ ಫಿನಿಶಿಂಗ್ ಎಲ್ಲ ತುಂಬಾ ನೀಟಾಗಿ ಬಂದಿರುತ್ತೆ. ನೋಡಿ, ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ. Extra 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 cutting ಮಾಡಿಕೊಂಡು ಕಟ್ಸ್ ಹಾಕೋದು ಮಾತ್ರ ಮರಿಬೇಡಿ. ತುಂಬ ಜನ ಕಟ್ಸನ್ನು ಹಾಕೋದಿಲ್ಲ, ಆಗ ಉಲ್ಟಾ ಫೋಲ್ಡ್ ಮಾಡುವಾಗ ತುಂಬಾ ಪ್ರಾಬ್ಲಮ್ ಬರುತ್ತೆ. ಈಗ ಇದು ಉಲ್ಟಾ ಫೋಲ್ಡ್ ಏನು ಮಾಡೋದಿಲ್ಲ, ಯಾಕಂದರೆ ಕ್ಯಾನ್ವಾಸ್ ಕೊಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡ್ತೀವಿ. ನೋಡಿ, ಈಗ ಕ್ಯಾನ್ವಾಸನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಕ್ಯಾನ್ವಾಸನ್ನು ಕೊಡೋಣ. ಇಷ್ಟು ರೆಡಿ ಆದಮೇಲೆ ಈಗ ನೋಡಿ, ಕ್ಯಾನ್ವಾಸನ್ನು ಉಲ್ಟಾ ಮಾಡಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ಕನ್ನು ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀವಿ. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಗುಂಡ್ ಗುಂಡ್ ಪಿನ್ನ ನೀವು ಹಾಕೊಳ್ಳಿ, ಯಾಕಂದರೆ ಬಿಗಿನರ್ ಸ್ಟಿಚ್ ಮಾಡ್ತಾಯಿದ್ರೆ ಗುಂಡ್ ಪಿನ್ನನ್ನು ಹಾಕ್ಕೊಂಡು ಸ್ಟಿಚ್ ಮಾಡೋದು ತುಂಬಾ ಒಳ್ಳೆಯದು. ನೋಡಿ, ಟ್ಯಾಗನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಈ ರೀತಿ ಟ್ಯಾಗನ್ನು ಆ್ಯಡ್ ಮಾಡೋದು ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇದರಲ್ಲಿ ತುಂಬಾ ಒಂದು ಟಿಪ್ಸ್ ಇರೋದು ಅಂದರೆ ಕ್ಯಾನ್ವಾಸ್ ಪೇಪರ್ ಹಾಗೆ ಟ್ಯಾಗನ್ನು ಅಟ್ಯಾಚ್ ಮಾಡೋದು. ನೀಟಾಗಿ ಸ್ಟಿಚಿಂಗ್ ಅರ್ಥ ಆಯ್ತಾ ಇಲ್ವಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಷ್ಟು ಈಸಿ ಇದೆ ಅಲ್ವಾ. ನಮಗೆ ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡೋಕ್ಕೆ ಕೊಟ್ಟಾಗ ನಮಗೆ ಬರೋದಿಲ್ಲ, ನಾವು ಸ್ಟಿಚ್ ಮಾಡಲ್ಲ ಈ ರೀತಿ ಅಂತ ಹೇಳಿ ಕಳಿಸ್ಬಿಡ್ತೀರ. ನಾವು ಟ್ರೈ ಮಾಡಿದ್ರೆ ನಿಜವಾಗ್ಲೂ ಈಸಿನೇ. ನೋಡಿ, ಕಟ್ಸನ್ನು ಕೊಡ್ತಾ ಇದ್ದಾಳೆ ಕ್ಯಾನ್ವಾಸ್ ಪೀಸ್ ಅಟ್ಯಾಚ್ ಆದಮೇಲೆ.
ನೀವು ನೋಡಿ, ಈಗ ಕ್ಯಾನ್ವಾಸ್ ಪೇಪರ್ ಉಲ್ಟಾ ಮಾಡಿದಾಗ ಎಷ್ಟು ನೀಟಾದ ಫಿನಿಶಿಂಗ್ ಬರುತ್ತೆ. ಅದೇ ನೀವು ಕ್ಯಾನ್ವಾಸ್ ಕೊಡ್ದೇ ಹಾಗೆ ಈ ರೀತಿ ಡಿಸೈನ್ ಮಾಡಿದಾಗ ಫಿನಿಶಿಂಗ್ ಅನ್ನೋದು ಇಷ್ಟೊಂದು ನೀಟಾಗಿ ಬರೋದಿಲ್ಲ. ನೋಡಿ, ಈಗ ಎಷ್ಟು ನೀಟಾಗಿ ಬಂತು ನೋಡಿ. ಈಗ ಹೆಮ್ಮಿಂಗ್ ಮಾತ್ರ ಕೊಡಲೇಬೇಕು. ಇಲ್ಲಿಗೂ ಸಹಿತ ನೀವು ಐರನ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಈ ಡಿಸೈನ್ ಅನ್ನೋದು ಬ್ಯಾಕಲ್ಲಿ ಬಾರ್ಡ್ರ್ ಇಲ್ಲ ಅಂದಿದ್ರೆ ತುಂಬಾ ನೀಟಾಗಿ ಕಾಣಿಸ್ತಾ ಇತ್ತು. ಆದರೆ ಬಾರ್ಡ್ರು ಲೆಸ್ ಮಾಡೋದಕ್ಕೆ ಆಗಿಲ್ಲ, ಬಟ್ಟೆ ಕಡಿಮೆ ಬರುತ್ತೆ. ಆದರೂ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಒಂದು ಸತಿ ನೀವು ಬೇಕಾದರೆ ಈ ರೀತಿ ಐರನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಕೈಯಿಂದ ಪ್ರೆಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂತಲ್ವಾ. ಇದೇ ರೀತಿ ಯುನಿಕ್ಕಾಗಿ ನೀವು ಸ್ಟಿಚ್ ಮಾಡಿದ್ರೆ ನಿಮಗೆ ಕಸ್ಟಮರ್ ನೀವು ಇರೋಲ್ಲಿಗೆ ಬಂದುಬಿಟ್ಟು ಬಟ್ಟೆನ ಕೊಡ್ತಾರೆ. ಹಾಗೆ ಜಾಸ್ತಿ ಅಮೌಂಟನ್ನು ತೊಗೋಬೋದು. ಆದರೆ ಈ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ನಾವು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳ್ತು. ನಾವು ಅಷ್ಟೇ ಅಮೌಂಟನ್ನು ನಾವು ಕಸ್ಟಮರ್ಗೆ ಹೇಳಬೇಕಾಗತ್ತೆ. ನೋಡಿ, ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಬ್ಯಾಕ್ ಹುಕ್ಸ್ ರೆಡಿ ಮಾಡ್ತಾಯಿದ್ದೀವಿ. ಇದಕ್ಕೆ ನಾವು ಬ್ಯಾಕಲ್ಲಿ ಕಟ್ಟೋದು ಇಡದೇ ಇದ್ರೂ ಗುಂಡಿ ಥರನೂ ಮಾಡ್ಬೋದು, ಶೋ ಬಟನ್ ಥರನೂ ಇಡ್ಬೋದು. ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಪರ್ಪಲ್ ಕಲರ್ ಬ್ಲೌಸ್ ಆಗಿರೋದ್ರಿಂದ ಸ್ಟಿಚಿಂಗ್ ಮಾಡಿದಾಗ ನೀಟಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಇದರ ಸ್ಟಿಚಿಂಗ್ ಕಟಿಂಗ್ ವಿಡಿಯೋನ ತಗೊಂಡೆ. ನೋಡಿ, ಎಷ್ಟು ಆರಾಮಾಗಿ ಎಷ್ಟು ನೀಟಾಗಿ ಬಂತು, ಯಾವುದೇ ಥರ ಎಷ್ಟು ಚೆನ್ನಾಗಿ ಬಂತು ನೋಡಿ. ಈ ವಿಡಿಯೋ ಇದೇ ಫಸ್ಟು ನಮ್ಮ ಆರ್ ಜಿ ಟೈಲರಿಂಗಲ್ಲಿ ಹಾಕಿರೋದು. ಯಾಕಂದರೆ ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು, ಹಾಗೆ ಡಿಫ್ರೆಂಟ್ ಮೆಥಡಲ್ಲಿ ಸ್ಟಿಚ್ ಮಾಡಿದ್ದೀವಿ. ಈಗ ಬ್ಯಾಕ್ ಟಕ್ಸು, ಬ್ಯಾಕ್ ಟಕ್ಸ್ ಆದಮೇಲೆ ಶೋಲ್ಡರ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಒಂದ್ಸಲಿ ಶೋಲ್ಡರ್ ಅಟ್ಯಾಚ್ ಮಾಡುವಾಗ ನೀವು ಅಳತೆ ಬ್ಲೌಸ್ಗೆ ಚೆಕ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕಂದರೆ ಬ್ಲೌಸ್ ಸ್ಟಿಚ್ ಆದಮೇಲೆ ಏನೂ ಮಾಡೋದಕ್ಕೆ ಬರ್ತಾ ಇರಲ್ಲ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ಅರ್ಥ ಆಯಿತು, ಏನೆಲ್ಲ ಅರ್ಥ ಆಗಿಲ್ಲ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ವಾಯ್ಸ್ ಓವರ್ ಕೊಡುವಾಗ ಮಧ್ಯೆ ಮಧ್ಯೆ ನಿಲ್ಲಿಸಿ ವಾಯ್ಸನ್ನು ಸರಿ ಮಾಡಿಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಯಾಕಂದರೆ ವಿಡಿಯೋ ತುಂಬ ದಿವಸ ಆದರೆ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೋಸ್ಕರ ವಿಡಿಯೋನ ವಾಯ್ಸ್ ಓವರ್ ಕಷ್ಟಪಟ್ಟು ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋದಕ್ಕೆ ನೀವೊಂದು ಲೈಕ್ ಕೊಡಲೇಬೇಕು. ಹಾಗೆ ಏನು ಅರ್ಥ ಆಗಿಲ್ಲ ನನಗೆ ಕಮೆಂಟ್ ಮಾಡಿ ಕೇಳಿ. ನೆಕ್ಸ್ಟು ಇದೇ ರೀತಿ ಬ್ಲೌಸನ್ನ ಸ್ಟಿಚ್ ಮಾಡುವಾಗ ಅದನ್ನು ನಾನು ಕವರ್ ಮಾಡಿ ಹೇಳ್ತೀನಿ. ಯಾಕಂದರೆ ನಮ್ಮ ಚಾನಲ್ ಹೆಸರೇ ಆರ್ ಜಿ ಟೈಲರಿಂಗ್ ಕ್ಲಾಸ್ ಅಂತ. ಯಾಕಂದರೆ ನಾವು ಆ ಹೆಸರು ಇಟ್ಮೇಲೆ ನಿಮ್ಗೆ ಏನು ಅರ್ಥ ಆಗಿಲ್ಲ ಅದ್ರ ಬಗ್ಗೆ ಹೇಳಿದಾಗ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ಕವರ್ ಮಾಡಿ ಹೇಳ್ತೀನಿ. ನೋಡಿ, ಫಿಟ್ಟಿಂಗ್ ಫಿಟ್ಟಿಂಗ್ ಅನ್ನೋದು ನಾರ್ಮಲ್ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊಟ್ಟಾಗೇ ಫಿಟ್ಟಿಂಗ್ ಮಾರ್ಕನ್ನು ಹಾಕಿದ್ದೀವಿ, ಫಿಟ್ಟಿಂಗ್ ಸಹ ಮಾಡ್ತಾಯಿದ್ದೀವಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಆದ ಕಾರಣ ನಾವು ಫಿಟ್ಟಿಂಗ್ ಎಲ್ಲ ಇಲ್ಲಿ ತಗೊಳ್ಳಿಲ್ಲ. ಯಾವುದು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ನಾನು ಇಂಪಾರ್ಟೆಂಟಾಗಿ ನಿಮಗೆ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
ಹಾಗೆ ಇದರಲ್ಲಿ ಏನ ಏನೇ ಡೌಟ್ಸ್ ಇದ್ರೂ ಸಹಿತ ನಂಬರ್ ಇರೋರು ಕಾಲ್ ಮಾಡಿ ಕೇಳ್ಬೋದು, ಹಾಗೆ ನಂಬರ್ ಇಲ್ಲ ಅನ್ನೋರು ಕಮೆಂಟ್ ಮಾಡಿ ಕೇಳ್ಬೋದು. ನಾನು ಆದಷ್ಟು ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ರೆಡಿ ಆಯಿತು. ಬ್ಲೌಸ್ ಹೇಗೆ ಬಂದಿದೆ ಅಂತ ನನಗೆ ಹೇಳಿ. ತುಂಬ ಚೆನ್ನಾಗಿ ಬಂದರೆ ನನಗೆ ತಮ್ಮ ಸಿಂಬಲ್ ಹಾಕಿ, ಇಲ್ಲ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಹಾಗೂ ಹಾಕಿ. ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆಗಿದೆ ಅಂತ ಹೇಳ್ಕೊಳ್ತೀನಿ. ನೀವು ಸಹಿತ ಈ ಬ್ಲೌಸನ್ನು ಫಸ್ಟು ನಿಮಗೆ ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿ, ನೆಕ್ಸ್ಟು ಕಸ್ಟಮರ್ಗೆ ಹೊಲ್ದು ಕೊಡಿ ಅಂತ ಹೇಳ್ತೀನಿ. ಆದರೆ ಕ್ಯಾನ್ವಾಸನ್ನು ಹಾಕಿ ಸ್ಟಿಚ್ ಮಾಡಿ, ಯಾಕಂದರೆ ಬ್ಲೌಸ್ ಅನ್ನೋದು ನೀಟಾಗಿ ಬರುತ್ತೆ. ಹೇಗೆ ಬಂದಿದೆ ನಿಮಗೋಸ್ಕರ ಕಟ್ಟಿಂಗು ಸ್ಟಿಚಿಂಗ್ ವಿಡಿಯೋನ ನನ್ನ ವಾಯ್ಸ್ ಸರಿ ಇಲ್ದಿದ್ರೂ ಸಹಿತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಅಂತ ಹೇಳ್ತಾ ಇದರ ಕಟ್ಟಿಂಗ್ ವಿಡಿಯೋನ ನಾನು ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ನೋಡ್ಕೊಬೋದು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರ ಚಿಕ್ಕ ಅಳತೆದು ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಎಲ್ರಿಗೂ ಬಾಯ್.